ನ್ಯೂಸ್ 24 ಕನ್ನಡಗೆ ಸ್ವಾಗತ. ನಾನು ಮಂಜುನಾಥ್ ಕಾತರ್ಕಿ. ಕಲಬುರಗಿಯಲ್ಲಿ ಪ್ರತಿಷ್ಠಿತ ಜೀವ ಮಲ್ಟಿ ಸ್ಪೆಷಾಲಿಟಿ ತನ್ನ ಮೊದಲನೇ ವಾರ್ಷಿಕೋತ್ಸವ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತಿದೆ. ಈ ಆಸ್ಪತ್ರೆಯ ವಿಶೇಷತೆ ಏನಂತೀರಾ? ಇಲ್ಲಿ ಯಾವುದೇ ರೋಗಿ ಬರಲಿ, ಆ ರೋಗಿಗೆ ಗುಣಮಟ್ಟದ ಚಿಕಿತ್ಸೆ ಕೊಡುವುದೇ ಇದರ ಉದ್ದೇಶವಾಗಿದೆ. ಹಾಗಾದರೆ ಈ ವರದಿ ಏನಂತೀರಾ? ನೀವೇ ನೋಡಿ. ಕಲಬುರಗಿ ನಗರದಲ್ಲಿ ಬಹಳಷ್ಟು ಆಸ್ಪತ್ರೆಗಳು ಇವೆ. ಆದರೆ ಜೀವಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ತುಂಬಾ ಹಾಗೂ ಹೊಚ್ಚ ಹೊಸ ವಿನೂತನ ದಾಖಲೆ ಮಾಡುವುದರಲ್ಲಿ ಯಶಸ್ವಿಯಾಗಿದೆ. ಜೀವ ಆಸ್ಪತ್ರೆ ಜನರ ಜೀವ ಉಳಿಸುವ ಕೆಲಸ ಮಾಡುತ್ತದೆ. ಜೀವ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಬಂದಿರುವ ರೋಗಗಳನ್ನು ಗುಣಮಟ್ಟದ ರೀತಿಯಲ್ಲಿ ಪರಿಶೀಲಿಸಿ ಉತ್ತಮವಾದ ಚಿಕಿತ್ಸೆ ಕೊಡುವಲ್ಲಿ ಯಶಸ್ವಿಯಾಗಿದೆ. ಹಣ ಮುಖ್ಯವಲ್ಲ, ಜನರ ಜೀವ ಉಳಿಸುವುದು ಮುಖ್ಯ ಎನ್ನುವ ರೀತಿಯಲ್ಲಿ ಜೀವ ಆಸ್ಪತ್ರೆ ಕೆಲಸ ಮಾಡ್ತಾ ಇದೆ. ಹಾಗಾದ್ರೆ ನೀವು ಕೂಡ ಒಮ್ಮೆ ಭೇಟಿ ನೀಡಿ.
ಇಂದಿನ ಮುಖ್ಯ ಅತಿಥಿಗಳಾಗಿ ಬಂದಂತ ಬಡದಾಳ್ತೇರಿನ ಮಠದ ಪರಮಾನಂದ ಗುರೂಜಿಗಳಿಗೂ ವೇದಿಕೆಗೆ ಸ್ವಾಗತ. ಮೇಡಮ್ ಅವರಿಂದ ಸನ್ಮಾನ.
ಮಾಜಿ ಸಚಿವರಾದಂಥ ಮಾಲಿಕಯ್ಯ ಗುತ್ತೇದಾರ್. ತಮ್ಮ ಚಪ್ಪಾಳೆ ನಮಗೆ ಸ್ಫೂರ್ತಿ. ದಯವಿಟ್ಟು ಬಾಲರಾಜ್ ಗುತ್ತೇದಾರ್ ಸರ್ ಅವರಿಗೆ ಅಕ್ಷಯ್ ಸರ್ ಕಡೆಯಿಂದ ಸನ್ಮಾನ ಮಾಡಬೇಕಾಗಿ ಕೋರ್ಕೊಳ್ತಾ ಇದ್ದಾರೆ. ಇನ್ನೊಂದು ಸಂತೋಷದ ವಿಷಯ ಏನಂದ್ರೆ, ಮೊನ್ನೆ ತಾನೇ ನಮ್ಮ ಜಮುನಾ ಮೇಡಮ್ ಅವರಿಗೆ ಶಿಕ್ಷಣ ಶ್ರೀ ಅನ್ನುವಂಥ ಪುರಸ್ಕಾರ.
ಅಭಿನವ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರವರಲ್ಲೂ ಕೂಡ ಭಕ್ತಿಯ ನಮನಗಳನ್ನು ಸಲ್ಲಿಸ್ತಾ, ಅದರೊಟ್ಟಿಗೆ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಪರಮ ಪೂಜ್ಯರಲ್ಲೂ ಕೂಡ ಭಕ್ತಿಯ ನಮನಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಪರಮ ಪೂಜ್ಯನು ಕೂಡ ಬೆಳಕನ್ನ ನೀಡಬೇಕನ್ನುವಂತ ಉದ್ದೇಶವನ್ನು ಇಟ್ಟುಕೊಂಡು ಜೀವ ಅನ್ನುವಂತ ಹೆಸರನ್ನ ಕೊಟ್ಟು ಬಹಳ ವಿಶೇಷವಾಗಿರುವಂತಹ ಗುತ್ತೇದಾರ ಮನೆತನದೊಳಗೆ ಇದನ್ನು ಕೂಡ ಒಂದು ರೀತಿಯಾಗಿರುವಂತ ಸೇವೆಯನ್ನ ಸಲ್ಲಿಸಬೇಕನ್ನುವಂತ ಮಹದಾಸೆಯನ್ನ ಇಟ್ಟುಕೊಂಡು ಕನಸನ್ನ ಕಟ್ಟಿಕೊಂಡು ಬಹುಶಃ ಉದ್ಘಾಟನೆ ಮಾಡಿರುವಂತಹ ಈ ಆಸ್ಪತ್ರೆ ಬಹುಶಃ ಇಲ್ಲಿಯ ಪರ್ಯಂತರವಾಗಿ ಬಹಳ ವಿಶೇಷವಾಗಿರುವಂತಹ ಸಾಧನೆ ಒಳಗೆ ಹೆಜ್ಜೆ ಹಾಕ್ತಾ ಇರುವಂತದ್ದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಸಂತೋಷದ ಸಂಗತಿ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಬಹುಶಃ ಇವತ್ತಿನ ದಿನಮಾನದೊಳಗೆ ಸಾಕಷ್ಟು ಆಸ್ಪತ್ರೆಗಳಾಗಿದೆ, ಹಾಸ್ಪಿಟಲ್ಗಳು ಬಹಳಷ್ಟು ಆಗಿದೆ ಖರೆ. ಆದ್ರೆ ವಿಶೇಷವಾಗಿ ನಾವೆಲ್ಲರೂ ಕೂಡ ಅರ್ಥಕೊಳ್ಳುವಂಥದ್ದೇನು ಅಂತಂದ್ರೆ, ಬಂದಿರುವಂತಹ ರೋಗಿಗಳನ್ನ ಗುಣಮಟ್ಟದ ರೀತಿ ಒಳಗೆ ಪರಿಶೀಲಿಸಿ ಅವರಿಗೆ ಉತ್ತಮವಾಗಿರುವಂತಹ ಚಿಕಿತ್ಸೆಯನ್ನ ಕೊಡುವುದ್ರೊಳಗೆ ಬಹುತೇಕ ಬಹಳಷ್ಟು ಹಾಸ್ಪಿಟಲ್ ಅವರು ಎಡವುತ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ, ನಾವೆಲ್ಲರೂ ಕೂಡ ಅತ್ಯಂತ ವೇಗದ ಬದುಕಿನೊಳಗೆ ಬದುಕ್ತಾ ಇದ್ದೀವಿ. ಎಷ್ಟರ ಮಟ್ಟಿಗೆ ವೇಗದ ಬದುಕಿನೊಳಗೆ ಬದುಕಾತೀವಿ ಅಂತಂದ್ರೆ, ಉಣ್ಣಲು ಊಟ ಮಾಡಕ್ಕೂ ಕೂಡ ಪುರ್ಸತ್ತಿಲ್ಲ, ಮನೆಯವರ ಬಗ್ಗೆ ಯೋಚನೆ ಮಾಡಕ್ಕೂ ಕೂಡ ಪುರ್ಸತ್ತಿಲ್ಲ, ಹಡದ ತಂದೆ ತಾಯಿ ಬಗ್ಗೆ ಕೂಡ ಯೋಚನೆ ಮಾಡುವಷ್ಟು ಪುರ್ಸತ್ತಿಲ್ಲ. ಅದಕ್ಕೆ ಹೇಳ್ತಾರೆ, ಜಬ್ ತಕ್ ರಹೇಗಾ ಜಿಂದಗಿ ತಬ್ ತಕ್ ಪುರ್ಸತ್ ಮಿಲೇಗಿ ಕಾಮ್ ಸೆ. ಎಲ್ಲಿ ತನ ಬದುಕಬೇಕಂತೀವಿ ಅಲ್ಲಿ ತನೂ ಕೂಡ ನಮಗೆ ಭಗವಂತ ಪುರ್ಸತ್ ಅನ್ನುವಂಥದ್ದೇ ಇಟ್ಟಿಲ್ಲ. ಅದರೊಳಗೂ ವಿಶೇಷವಾಗಿ ವೈದ್ಯರದ ಒಂದು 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 ಹೆಜ್ಜೆ, ಒಂದು ಗುಂಜಿ ಹೆಚ್ಚಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಾರಣ ಅಂತಂದ್ರೆ, ಬಹುತೇಕ ಬಹಳಷ್ಟು ಜನ ವೈದ್ಯರು ಕೂಡ ಇದ್ದಾರೆ. ಎಷ್ಟರ ಮಟ್ಟಿಗೆ ಇದ್ದಾರೆ ಅಂತಂದ್ರೆ, ಬಹುಶಃ ಹೇಳಕ್ ಅಸಾಧ್ಯವಾಗಿರುವಂತ ಮಾತು. ಸುಮಾರು 40-50 ವರ್ಷಗಳಿಂದ ಈ ಕಲಬುರಗಿ ಮಹಾನಗರದೊಳಗೆ 10 ರೂಪಾಯಿ ಚಾರ್ಜ್ ಇಟ್ಕೊಂಡು, ಬೇಸಿಕ್ ಚಾರ್ಜ್ ಇಟ್ಕೊಂಡು, ಬಹುಶಃ ಹಣ ಮುಖ್ಯ ಅಲ್ಲ, ಗುಣ ಬಹಳ ಮುಖ್ಯ ಅನ್ನುವಂಥದ್ದನ್ನ ಕಲಬುರಗಿ ನಗರದೊಳಗೆ ಬಹುತೇಕ ಬಹಳಷ್ಟು ವೈದ್ಯರು ತೋರಿಸ್ಕೊಟ್ಟಿರುವಂತ ಉದಾಹರಣೆಗಳಿದಾವೆ. ಬಹುಶಃ ಅದರೊಳಗೂ ಕೂಡ ಇಲ್ಲಿ ವೇದಿಕೆ ಮೇಲೆ ಅಂತವ್ರ ಮಕ್ಕಳು ಕೂಡ ಬಂದು ಕುಂತಿದ್ದಾರೆ. ಅದನ್ನ ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಬಹುಶಃ ಇಂತಹ ಸಂದರ್ಭದೊಳಗೆ ಹೇಳಕ್ ಹೊರಟಿದ್ದೇನು ಅಂತಂದ್ರೆ, ಜೀವ ಆಸ್ಪತ್ರೆ ಎಲ್ಲರಿಗೂ ಕೂಡ ಜೀವ ನೀಡುವಂತ ಆಸ್ಪತ್ರೆಯಾಗಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಯಾರು ಬಳಲ್ತಾ ಬಂದಿದ್ದಾರೆ, ಬಹುಶಃ ಅವರೆಲ್ಲರಿಗೂ ಕೂಡ ಕೈ ಹಿಡಿದು ಅಪ್ಪಿಕೊಳ್ಳುವಂತ ಭಾವ ಈ ಆಸ್ಪತ್ರೆ ಎಲ್ಲ ವೈದ್ಯರದಾಗಿದೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷದ ಸಂಗತಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ನಾಡಿನ ಎಲ್ಲ ಬಡವರಿಗಾಗಿರ್ಬೋದು ಅಥವಾ ವಿಶೇಷವಾಗಿ ಗುತ್ತೇದಾರ ಮನೆತನದ ಎಲ್ಲ ಹಿತೈಷಿಗಳಿಗೆ ಒಂದು ತಮ್ಮದೇ ಆಗಿರುವಂತಹ ಆಸ್ಪತ್ರೆಯಾಗಿ ಬಹುಶಃ ಜೀವ ಹಾಸ್ಪಿಟಲ್ ಬಂದಿರುವಂತದ್ದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಸಂತೋಷದ ಸಂಗತಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಬಹುಶಃ ಸುಮಾರು ದಿನಗಳ ಹಿಂದೆ ಒಂದು ಪುಸ್ತಕ ಓದುವಂತ ಸಂದರ್ಭದೊಳಗೆ ಒಂದು ಘಟನೆ, ವೈದ್ಯರ ಹೆಸರು ನೆನಪಾಗ್ತಾ ಇಲ್ಲ, ಕರೆ ನಡೆದಿರುವಂತದ್ದು ಘಟನೆ ಸತ್ಯವಾಗಿರುವಂತ ಘಟನೆ. ಬಹುಶಃ ಹೆಸರನ್ನೋದಕ್ಕಿಂತ ಆ ಜೀವನದ ಚರಿತ್ರೆಯೊಳಗಿರುವಂತ ಅಸಲು ಬಹಳ, ಅಂದ್ರೆ ಅದರ ಒಂದು ಅದ್ಭುತವಾಗಿರುವಂತಹ ಸ್ಟೋರಿ ಅದು ಬಹಳ ಮುಖ್ಯ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು.
ಭಗವಂತ ಇದ್ದ ಅಂತಂದ್ರೆ ನನ್ನ ಮಗ ಉಳಿತಾನ, ಇರ್ಲಿಲ್ಲ ಅಂತ ಸಾಯ್ತಾನ ಅನ್ನುವಂತ ಮಾತು. ಭಗವಂತನಂತೂ ನಾವೆಲ್ಲರೂ ಕೂಡ ನಂಬಲೇಬೇಕು. ಯಾಕಂದ್ರೆ ನಮ್ಮ ಪಾಲಿಗೆ, ಅಂದ್ರೆ ಬಹುತೇಕ ಸಾಯುವಂತವ್ರ ಪಾಲಿಗೆ ದೇವರು ಯಾರು ಅಂತಂದ್ರೆ ವೈದ್ಯರು ದೇವರು. ಇನ್ನ ವೈದ್ಯರಿಗೂ ಕೂಡ ದೇವರದ ಅನ್ನುವಂಥದ್ದು ನಾವೆಲ್ಲರೂ ಕೂಡ ನೆನಪಿನೊಳಗೆ ಇಟ್ಟುಕೊಳ್ಬೇಕು. ಅಂದ್ರೆ ವೈದ್ಯ ಎಲ್ಲ ಆಗುವಂತರದೊಳಗೆ ಬಂದು ಹೇಳ್ತಾರೆ, ಅಮ್ಮ ನಮ್ ಕೆಲಸ ನಾವೆಲ್ಲ ಮಾಡಿದ್ದೀವಿ, ಅಪ್ಪ ನಮ್ ಕೆಲಸ ನಾವೆಲ್ಲ ಮಾಡಿದ್ದೀವಿ, ಈಗ ಭಗವಂತನ ಮೇಲೆ ಬಿಟ್ಟಿವಿ ಅನ್ನುವಂಥದ್ದು.
ಡಾಕ್ಟರ್ ಅನ್ನೋ ಪದನೇ ಒಂಥರ ರೋಮಾಂಚಕರ ಇರುವಂಥದ್ದು. ನಿಜ ಹೇಳಬೇಕು ಅಂದ್ರೆ, ಈ ಆಯುರ್ವೇದದ ವಿಭಾಗದಲ್ಲಿ ಕಾರ್ಯನಿರ್ವಹಿಸುವ ಮಿಸ್ಟರ್ ಜಯ ಡಿ ಗುತ್ತೇದಾರ್ ಕೂಡ ವೇದಿಕೆ.
ನೋಡಿ, ಪ್ರತಿ ಒಂದು ನೀರಿಗೆ, ಒಂದು ಕಾಡಿಗೂ, ಒಂದು ಪಕ್ಷಿಗೂ ಅವ್ರು ಆನಂದ ಪಡ್ತಿರ್ತಾರೆ. ಜೀವನ ಅಂದ್ರೆ ಏನಂತ ಅವ್ರು ಕಲ್ತಿದ್ದಾರೆ. ಅವರು ಜೀವನದ ಆನಂದ ಪ್ರತಿಯೊಂದು ಕ್ಷಣವನ್ನು, ಪ್ರತಿಯೊಂದು ಕ್ಷಣವೂ ಅವರು ಆನಂದಿಸಿದ್ದಾರೆ. ಜೀವನ ಅಂತ ಏನಂತ ಕಲಿಬೇಕಂದ್ರೆ ಜಮುನಾ ಅಕ್ಕ ಕಲಿಬೇಕಂತ ಹೇಳಿ ನನಗೆ ಹೇಳೋದು ಬಹಳ ಹೆಮ್ಮೆ ಅನಿಸ್ತದೆ.
ಸ್ತ್ರೀ ಅಂದ್ರೆ ಹಂಗಿರ್ಬೇಕಂತ ಅವ್ರು ತೋರಿಸ್ಕೊಟ್ಟಿದ್ದಾರೆ ಅವರು. ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಪ್ರಥಮ ವಾರ್ಷಿಕೋತ್ಸವದ ಪ್ರತಿಯೊಬ್ಬರಿಗೂ ಹಾರ್ದಿಕ ಅಭಿನಂದನೆ ಸಲ್ಲಿಸುತ್ತೇನೆ. ಇಲ್ಲಿ ಆರೋಗ್ಯ ಸೇವೆ ನೀಡಿ ರೋಗಿಗಳನ್ನು ರೋಗಮುಕ್ತ ಮಾಡಿ ರೋಗಿಗಳಿಗೆ ಎಲ್ಲ ಸೌಲಭ್ಯವನ್ನು ಕೊಟ್ಟು ನೋವಿಗೆ ತ್ರಾಸಿಗೆ ಮಲಮ ಹಚ್ಚಿ ಜೀವ ನೀಡಿ ಹೆಸರಿನಂತೆ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಾಗಿದೆ ಎಂದು ಹೇಳಲು ಬಹಳ ಹೆಮ್ಮೆ ಅನಿಸುತ್ತದೆ. ಯಶಸ್ವಿಯಾಗಿ ನಡೆಸಿಕೊಂಡು ಹೋಗಿದ್ದಾರೆ. ನಮ್ಮ ತಮ್ಮರಾದ ಡಾಕ್ಟರ್ ಅಜಯ್ ಗುತ್ತೇದಾರ್ ತಮ್ಮವರು, ಡಾಕ್ಟರ್ ಶಿಫಾಲಿ ದಿವ್ಯ ಅವ್ರ ತಂಗಿಯವರು ಮತ್ತು ಡಾಕ್ಟರ್ ದಿವ್ಯಾ ತಂಗಿಯವರು, ಇವರೆಲ್ಲರೂ ಕೂಡಿ ಬಹಳ ಶ್ರದ್ಧೆ ಸೇವೆ ನೀಡಿ ಯಶಸ್ವಿಯಾಗಿ ಮಾಡಿ ಸಾಧನೆ ಕಂಡಿದ್ದಾರೆ. ಅದಕ್ಕಿಂತಲೇ ಇವತ್ತು ಒಂದು ವರ್ಷ ಯಶಸ್ವಿಯಾಗಿ ನಡೆಸಿದ್ದಾರೆ ಅಂತ ಹೇಳಲು ಹೆಮ್ಮೆ ಆಗುತ್ತದೆ. ವೈದ್ಯ ನಾರಾಯಣ ಹರಿ ಎನ್ನುವಂತೆ ವೈದ್ಯರಂದ್ರೆ ಹರಿ, ದೇವರ ಸಮಾನ ಎನ್ನುತ್ತಾರೆ. ಯಾಕಂದ್ರೆ ರೋಗಿಯನ್ನು ರೋಗ ನೋವನ್ನು ಮುಕ್ತ ಮಾಡಿ ದುಃಖ ದೂರ ಮಾಡಿ ಜೀವ ಕೊಡೋದಕ್ಕೆ ವೈದ್ಯ ನಾರಾಯಣ ಹರಿ ಅಂತ ಅಂದ್ರೆ ಡಾಕ್ಟರ್ಗೆ ದೇವರ ಸಮಾನ ಎಂದು ಕಾಣಲಾಗಿದೆ. ಯಾಕಂದ್ರೆ ನಮ್ ಜೀವ ಕೊಡ್ತಾರ, ತಮ್ದೆಲ್ಲ ಸೇವೆ ಕೊಡ್ತಾರ, ಅದಕ್ಕೆ ದೇವರ ಸ್ಥಾನ ಡಾಕ್ಟರ್ಗೆ ಇದೆ. ಇಲ್ಲಿ doctor service to humanity, service to God ಎನ್ನುವಂತೆ ಇಲ್ಲಿ ಬಂದ ಪ್ರತಿಯೊಬ್ಬರಿಗೂ ಅವರು ಹ್ಯುಮ್ಯಾನಿಟಿ, ದಯವೇ ದಯವೇ ಧರ್ಮ ಮೂಲವೈ ಅನ್ನಂತೆ ದಯ ತೋರಿಸಿ ಬಡ ಮಕ್ಕಳಿಗೂ ರೋಗಿಗಳಿಗೆ ಸಂತೈಸಿ ಕಡಿಮೆ ವೆಚ್ಚದಲ್ಲಿ ಟ್ರೀಟ್ಮೆಂಟ್ ಮಾಡ್ತಾರೆ. ಮಾನವೀಯತೆ ಮೌಲ್ಯ ಹಿಡಿದಾರೆ ಇಲ್ಲಿನ ಡಾಕ್ಟರ್ಸ್ ಮತ್ತು ಇಲ್ಲಿನ ಸಿಬ್ಬಂದಿ ಅಂತ ಹೇಳಲು ಹೆಮ್ಮೆ ಆಗುತ್ತದೆ. ಅಜಯ್ ಗುತ್ತೇದಾರ್ ತಮ್ಮವರು, ಡೈರೆಕ್ಟರ್ಸ್, ಅಡ್ಮಿನಿಸ್ಟ್ರೇಟರ್ಸ್, ಮ್ಯಾನೇಜ್ಮೆಂಟ್ ಅವರು, ಸ್ಟಾಫ್ ಎಲ್ಲರೂ ಸರ್ವಿಸದಿಂದಲೇ ಮತ್ತು ತಮ್ಮ ಶ್ರದ್ಧಾ ಭಕ್ತಿಯಿಂದಲೇ ಈ ಒಂದು ವರ್ಷ ಯಶಸ್ವಿಯಾಗಿ ಕಂಡಿದ್ದಲ್ಲದೆ ಈ ಒಂದು ವರ್ಷವು 50 ವರ್ಷ ಹೀಗೆ ಯಶಸ್ವಿಯಾಗಿ ಬೆಳೆಸಿಕೊಂಡು ಜೀವಕ್ಕೆ ಬೆಳಗುತ್ತಾರೆ ಅಂದ್ರೆ ಜೀವಕ್ಕೆ ಬೆಳಕಾಗಿ ನಿಲ್ಲುತ್ತಾರೆ ಜೀವ ಆಸ್ಪತ್ರೆ ಅಂತ ಹೇಳಲಾಗುತ್ತದೆ. ಕಲ್ಯಾಣ ಕರ್ನಾಟಕಕ್ಕೆ ಅವರು ಹೆಸರು ಮಾಡ್ತಾರೆ ಅಂತ ಹೇಳಲು ನಮಗೆ ಹೆಮ್ಮೆ ಆಗುತ್ತದೆ. Caring for you, healing for life ಎನ್ನುವಂತೆ ಸಾಧಿಸಿದ್ದಾರೆ. ಶರಣರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ. ಗುತ್ತೇದಾರ ಮನೆತನದ ಬಹಳ ಹೆಸರುವಾಸಿ. ಅವರು ಕಲ್ಯಾಣ ಕರ್ನಾಟಕ ಈ ಭಾಗಕ್ಕೆ ಬಹಳ ಸೇವೆ ಸಲ್ಲಿಸಿದ್ದಾರೆ ಗುತ್ತೇದಾರ ಮನೆತನದವರು. ಜಮುನಕ್ಕ ಮತ್ತು ಅವ್ರ ಸೊಸೆ, ಮೊಮ್ಮಕ್ಕಳು, ಮುದ್ದಾದ ಅವ್ರ ಸುಂದರವಾದ ಕುಟುಂಬ, ಅದರಂತೆ ಆದರ್ಶನ ಜೀವನ ಮತ್ತು ಜೀವ ಆಸ್ಪತ್ರೆ ನಿಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹಾರೈಸುತ್ತಾ ನಿಮ್ಮ ಈ ಶ್ರದ್ಧಾ, ಸೇವೆ, ಭಕ್ತಿ, ಕರ್ತವ್ಯ ಹೀಗೆ ಮುಂದುವರಿಸಲಿ. ನೀವು ಅನೇಕ 50 silver jubilee, golden jubilee, diamond jubilee ವರೆಗೆ ಯಶಸ್ವಿಯಾಗಿ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ ಹಾರೈಸಿ ಶರಣರ ಆಶೀರ್ವಾದ ನಿಮ್ಮಲ್ಲಿ ಇರಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಟೀಮ್ ಇದೆ, ನಮ್ದು ಫಾರ್ಮಸಿ ಟೀಮ್, ನಮ್ ಲ್ಯಾಬ್ ಟೀಮ್. ಸೊ ಎಲ್ಲ ಒಂದು ಸಿಬ್ಬಂದಿ ವರ್ಗಕ್ಕೆ ನಮ್ ಸುಶೀಲ್ ಗುತ್ತೇದಾರ್ ಅಂಡ್ ಅಜಯ್ ಗುತ್ತೇದಾರ್ ಹೆಂಗ್ ಮಾಡಿದಾರೆ ಅಂದ್ರೆ, ಒಂದ್ ಕಾಲ್ ಅಲ್ಲಿ every team will be ready for trauma cases. Second ಅಂದ್ರೆ ನಮ್ ಸುಮಿತ್ ಗುತ್ತೇದಾರ್ ಹೆಂಗಿದಾರೆ ಅಂದ್ರೆ, ಹಾಸ್ಪಿಟಲ್ ಅಲ್ಲಿ ಏನೇ ಒಂದು ಡಿಫಿಕಲ್ಟಿ ಇದೆ ಅಂದ್ರೆ he will be available in office. So Sumit Guttedar has handled us very nicely from past one year. And one more person is Akshay Guttedar. ಅವಾಗ ಇವಾಗ ನಮಗ್ ಬಂದ್ ಹಾಸ್ಪಿಟಲ್ ಮೋಟಿವೇಟ್ ಮಾಡ್ತಾ ಇದ್ದಾರೆ. ಸೊ
ಅವ್ವಾಜಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಮೊಬೈಲ್ ಮೊಬೈಲ್ ತಗೊಂಡ್ರಿ.
ಮರುಜೀವನ ಕೊಡ್ತಕ್ಕಂಥ ಕೆಲಸ ಇವತ್ತ ಜೀವ ಆಸ್ಪತ್ರೆ ಮಾಡ್ತಾ ಇದೆ. ಯಾಕಂದ್ರೆ ಡಾಕ್ಟರ್ಗಳೆಲ್ಲ ದೇವರನ್ನು ನೋಡ್ತೀವಿ, ಅಂತ ಡಾಕ್ಟರ್ಗಳು ಇವತ್ತ ಈ ಆಸ್ಪತ್ರೆ ಒಳಗ ತಮ್ಮದೇ ಆಗಿರ್ತಕ್ಕಂಥ ಸೇವೆಗಳಿಗೆ ಆಸ್ಪತ್ರೆಯನ್ನ ಬಹಳಷ್ಟು ಉಚ್ಚ ಮಟ್ಟಕ್ಕೆ ತಗೊಂಡೋಗಿದ್ದಾರೆ. ಈಗಾಗಲೇ ಬಹುತೇಕ ಒಂದೇ ವರ್ಷದೊಳಗ ಆಸ್ಪತ್ರೆ ಹೆಸರು ಎಲ್ಲ ಕಡೆ ಪ್ರಸಿದ್ಧದಲ್ಲಿದೆ. ಯಾಕಂದ್ರೆ ಬಹಳಷ್ಟು ಜನ ದುಡ್ಡು ನೋಡಂಗಿಲ್ಲ, ಏನ್ ಟ್ರೀಟ್ಮೆಂಟ್ ಅದ, ಟ್ರೀಟ್ಮೆಂಟ್ ಹೆಂಗ್ ಕೊಡ್ತಾರ, ಅಲ್ಲಿರ್ತಕ್ಕಂಥ ಡಾಕ್ಟರ್ ಹೆಂಗ್ ಅದಾರ ವಿಚಾರ ಮಾಡಿ ಆಸ್ಪತ್ರೆ ಬರ್ತಕ್ಕಂಥದ್ದು. ಆದ್ರೆ ಇವತ್ತಿನ ದಿವಸ ಈ ಆಸ್ಪತ್ರೆ ಏನಾಗಿದೆ ಅಂದ್ರೆ, ಹೆಸರು ಮತ್ತು ಕೀರ್ತಿ ಆಸ್ಪತ್ರೆಯ ಹೆಸರು ಬೆನ್ನತ್ತಿ ಬರ್ತಾ ಇದೆ. ಒಬ್ಬ ಅಪರಿಚಿತ ಹೇಳ್ತಾರೆ, ಈಗ ಒಬ್ಬ ಡಾಕ್ಟರ್ ಮುಂಬೈನ ನಿತಿನ್ ಮಾಂಡಿಗೆ ಅಂತ ಹೇಳಿ, ನಿತಿನ್ ಮಾಂಡಿಗೆ ಡಾಕ್ಟರ್ ಅವರು, ಅವ್ರ ದೇವರನ್ನ ನಂಬ್ತಿರ್ಲಿಲ್ಲ. ದೇವರಿಲ್ಲ ಅಂತಿದ್ರು ಅವರು. ದೇವರಂತ ಯಾರ್ಯಾರು ಪೂಜೆ ಮಾಡ್ತಾರೆ, ಅವ್ರ ಮೇಲೆ ಬಹಳ ಸಿಟ್ಟು ಬರ್ತಾರೆ ಅವರು. ಮಾಂಡಿಗೆ ಐತೆ, ಡಾಕ್ಟರ್ ಮಾಂಡಿಗೆ ಅಂತ ಹೇಳಿ ಮುಂಬೈದು. ಆ ಸಮಯದೊಳಗೆ ಒಬ್ಬಕ್ಕೆ ಮಗುವಿಗೆ, ಒಂದು ಕೂಸಿಗೆ ಹಾರ್ಟ್ ಒಳಗೆ ಹೋಲಿತ್ತು. ಆ ಹೆಣ್ಣುಗಳು ಆಸ್ತಿ ಮಾರ್ಕೊಂಡು, ಹೊಲ ಮಾರ್ಕೊಂಡು, ಮನಿ ಮಾರ್ಕೊಂಡು ಎಲ್ಲ ಆಸ್ಪತ್ರೆ ತಿರುಗಾಡಿ ಯಾರೋ ಹೇಳಿದ್ರು, ನಿನ್ನ ಮಗುವಿಗೆ ಯಾವ ಡಾಕ್ಟರ್ ಒಳ್ಳೇದು ಮಾಡಂಗಿಲ್ಲ, ಯಾರ ಕಡೆ ಕೆಲಸ ಆಗಂಗಿಲ್ಲ, ಮುಂಬೈಗೆ ಒಬ್ಬ ಡಾಕ್ಟರ್ ಅವರ ಡಾಕ್ಟರ್ ಮಾಂಡಿಗೆ ಅಂತ ಅವ್ರು ಮಾಡಿದ್ರೆ ಮಾಡ್ಬೋದು ಅಂತ ಹೇಳಿದ್ರು. ನಿನ್ನ ಮಗುವಿಗೆ ಟ್ರೀಟ್ಮೆಂಟ್ ಮುಂಬೈನ ಮಾಂಡಿಗೆ ಡಾಕ್ಟರ್ ಮಾಡಿದ್ರೆ ಮಾಡ್ಬೋದು. ಹಾಗಂದಾಗ ಕಾಯ್ತಾ ಕೂತಿದ್ರು ಹೆಣ್ಮಗಳು. ಆ ಡಾಕ್ಟರ್ ಸಾಹೇಬ್ರಿಗೆ ಭಾರತ ರತ್ನ ಪ್ರಶಸ್ತಿ ಬಂದಿತ್ತು. ಮುಂಬೈನಲ್ಲಿ ಲೆಟರ್ ಬಂತು, ಅವ್ರು ಊರು ತಯಾರಾದರು. ತಯಾರಾದಾಗ ವಿಮಾನ ಮುಖಾಂತರ ಹೋಗಬೇಕಾಗಿತ್ತು, ವಿಮಾನ ಬರಲಿಲ್ಲ. ರೈಲ್ವೆ ಹೋಗಬೇಕಾಗಿತ್ತು, ರೈಲ್ವೆ ಕೂಡ ಹೋಗಲಿಲ್ಲ. ಕಡೆಗೆ ರೋಡ್ ಕಾರ್ ತಗೊಂಡು ಹೋಗ್ಬೇಕಾದಾಗ ದಾರಿಯಲ್ಲಿ ಮಳೆ ಬಂದು, ಗಾಳಿ ಬೀಸಿ, ಗಿಡ ಒಳಗೊಂಡು ಬಂದು ರೋಡ್ ಕೂಡ ಬಂದಾಯ್ತು.
ವೈದ್ಯರಲ್ಲಿ ನಾವು ದೇವರನ್ನ ಕಾಣ್ತೀವಿ. ಒಂದು ಎಲ್ಲರಲ್ಲಿ ವಿನಂತಿ ಏನಂತಂದ್ರೆ, ಕಲಬುರಗಿ ನಗರದಲ್ಲಿ ಕಳೆದ ಒಂದರಿಂದ ಒಂದೂವರೆ ದಶಕದಲ್ಲಿ ಸುಮಾರು ಆಸ್ಪತ್ರೆಗಳಲ್ಲಿ ಬಂದಿದೆ. ಅದೇ ರೀತಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಈಗ ಒಂದು ವಸಂತವನ್ನ ಕಳೆದಿದೆ. ಇನ್ನೂ ನೂರಾರು ವಸಂತಗಳನ್ನ ಇದು ಕಳೆಯಲಿ. ಸಹಸ್ರಾರು ಯಾರು ಇಲ್ಲಿ ಆರೋಗ್ಯವನ್ನ, ಚಿಕಿತ್ಸೆವನ್ನ ಅರಸಿ ಬರ್ತಾರೆ, ಅವರಿಗೆ ಉತ್ತಮ ಸಕಾರಾತ್ಮಕ ಸ್ಪಂದನೆ ಸಿಗಲಿ ಅಂತ ಆಶಿಸುತ್ತಾ, not only won the money, you won the blessings of each and every patient, families who walk into the corridors of this hospital. I wish the entire team a great success ahead. Thank you.
ನಮಸ್ಕಾರ. ನಾವು ಇವತ್ತಿನ ದಿವಸ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಮೊದಲನೇ ವಾರ್ಷಿಕೋತ್ಸವನ ಆಚರಿಸ್ತಾ ಇದ್ದೀವಿ. ಇವತ್ತು ಸುಮಾರು ಎಲ್ಲ ನಮ್ಮ ಗಣ್ಯರು ಹಾಗೂ ನಮ್ಮ ಚೀಫ್ ಗೆಸ್ಟ್ ಆದಂಥ ಅವಾಜಿ ಅವರು, ಮತ್ತೆ ಬಡದಾಳಪ್ಪ ಅವರು, ಚಿರಮಗಿರಿ ಅಪ್ಪ ಅವರು, ಮತ್ತೆ ಅನೇಕ ಡಾಕ್ಟರ್ ಅನೇಕ ಖುಷಿ ಏನಾಗುತ್ತೆ ಅಂದ್ರೆ, ಕಡಿಮೆ ಟೈಮಲ್ಲಿ ನಾವು ಒಂದು ಒಳ್ಳೆ ಹಾಸ್ಪಿಟಲ್ ಅನ್ನು ಮಾಡಿದ್ದೀವಿ, ಒಳ್ಳೆ ಸರ್ವಿಸ್ ಅನ್ನು ನೀಡಿದ್ದೀವಿ. ಒಂದೇ ವರ್ಷದಲ್ಲಿ ನಾವು ಸುಮಾರು ಅಚೀವ್ಮೆಂಟ್ಸ್ ಅನ್ನು ಮಾಡಿದ್ದೀವಿ. ಅದರಲ್ಲಿ 500ಕ್ಕಿಂತ ಹೆಚ್ಚಾಗಿ ಆಪರೇಷನ್ಸ್ ಮಾಡಿದ್ದೀವಿ, 2000ಕ್ಕಿಂತ ಹೆಚ್ಚಾಗಿ ಪೇಷಂಟ್ಸ್ ಅನ್ನು ಟ್ರೀಟ್ ಮಾಡಿದ್ದೀವಿ. ಅವರು ಒಳ್ಳೆ ಫೀಡ್ಬ್ಯಾಕ್ ಅನ್ನು ಕೊಟ್ಟಿದ್ದಾರೆ. ಮತ್ತೆ ಇದೇ ತರ ನಾವು ಮುಂದೆ ಬರುವ ವರ್ಷದಲ್ಲಿ ಹೆಲ್ತ್ ಕ್ಯಾಂಪ್ಸ್ ಅನ್ನು ಮಾಡಿಕೊಂಡು, ಹೆಲ್ತ್ ಅವೇರ್ನೆಸ್ ಪ್ರೋಗ್ರಾಮ್ಸ್ ಅನ್ನು ಮಾಡಿಕೊಂಡು ಇನ್ನೂ ಬೆಳಿಬೇಕಂತ ಪ್ಲಾನ್ ಮಾಡ್ತಾ ಇದ್ದೀವಿ.
ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದಕ್ಕೆ ನಮಸ್ಕಾರಗಳು. ನಾವು ಫಸ್ಟ್ ಇಯರ್ ಆ್ಯನಿವರ್ಸರಿ ಮಾಡಿದ್ದೀವಿ ಜೀವ ಹಾಸ್ಪಿಟಲ್. ಅನೇಕ ಆಪರೇಷನ್ಸ್ ಆಗಲಿ, ಯಾವುದೇ ಒಂದು ಮೂಲೆ ಕಾಯಿಲೆ ಆಗಲಿ, ಎಲ್ಲ ಕರೆಕ್ಟಾಗಿ ನೋಡಿ ಸರಿಪಡಿಸಿದ್ದೀವಿ. ತಾವೆಲ್ಲರೂ ಆಶೀರ್ವಾದದಿಂದ ನಾವು ಇನ್ನೂ ಅಷ್ಟು ಜನಕ್ಕೆ ಹೆಲ್ಪ್ ಆಗಲಿ ಅಂತ ಒಂದು ವಿಚಾರವನ್ನು ಇಟ್ಕೊಂಡು ಮುಂದೆ ಹೋಗ್ಬೇಕಂತ ಇದೆ.
ಸರ್, ಒಂದು ವರ್ಷದೊಳಗಡೆ ಯಾವ ಡಿಫಿಕಲ್ಟ್ ಅಂತ ಕೇಸು ಯಾವ್ದಾದ್ರು ಬಂದಿರೋ?
ತುಂಬಾ ಡಿಫಿಕಲ್ಟ್ ಆಗಿ ಕೇಸ್ ಬಂದಿದೆ. ಒಂದು ಸುಮಾರು ಒಂದು 5 ಮಾಸ್ ಕ್ಯಾಶುಯಾಲಿಟಿ ಅಂತ ಹ್ಯಾಂಡಲ್ ಮಾಡಿದ್ದೀವಿ. Relatively around 18 cases at a time ಬಂದಿದೆ. ಅಂಡ್ ಮತ್ತೆ ಲಿವರ್ ಗ್ರೇಡ್ 4 ಲ್ಯಾಸರೇಷನ್ ಆಗಲಿ, ಸ್ಪ್ಲೀನ್ ಲ್ಯಾಸರೇಷನ್ ಆಗಲಿ, ಅಂದರೆ ಕ್ರೇನಿಯೋಟಮಿ ಮಾಡಿದ್ದೀವಿ. ಅಂದರೆ ತಲೆಯಲ್ಲಿ ಬ್ಲೀಡ್ ಆಗಿದೆ. ಸೊ ಅದೆಲ್ಲನೂ ರಿಕವರಿ ಮಾಡಿ ಝೀರೋ ಡೆತ್ ಅಂತ ನೋಡ್ಬಿಟ್ಟು ನಾವು ಹ್ಯಾಂಡಲ್ ಮಾಡಿದ್ದೀವಿ. So we are capable of handling multiple traumas and even super speciality ಯೂನಿಟಿಂದ ನಾವು ಹ್ಯಾಂಡಲ್ ಮಾಡ್ತಾ ಇದ್ದೀವಿ. So each and everything is in detail look, and ನಮ್ಮ ನರ್ಸಿಂಗ್ ಕೇರ್ ಆದರೂ ತುಂಬ ಹೈ ಎಂಡ್ ನರ್ಸಿಂಗ್ ಕೇರಿಂದ ನಾವು ಹ್ಯಾಂಡಲ್ ಮಾಡ್ತಾ ಇದ್ದೀವಿ. ಏನಂದರೆ ನಾವು ಹಾಸ್ಪಿಟಲ್ ಡಾಕ್ಟರ್ಸ್ ಆಗಲಿ ಎಷ್ಟೇ ನಾವು ವರ್ಕ್ ಮಾಡಿದ್ರು, nursing care is the most important thing in the hospital industry. ಆ ಹೈಜೀನ್ ಆಗಲಿ ಅದು ಮೇಂಟೈನ್ ಮಾಡೋದೇ ಜಾಸ್ತಿ ಇಂಪಾರ್ಟೆಂಟ್ ಇರೋದು. ಸೊ ಅದೆಲ್ಲ ನಾವು ಧ್ಯಾನ ಇಟ್ಕೊಂಡ್ಬಿಟ್ಟು ನಾವು ಈ ಥರ ಹಾಸ್ಪಿಟಲ್ ಅಜಯ್ ಸರ್ ಆದರು, we were in Bangalore hospitals. So ಆ ಕಾರ್ಪೊರೇಟ್ ಹಾಸ್ಪಿಟಲ್ಸಲ್ಲಿ ಯಾವ ಥರ ಹೈಜೀನ್ ಮೇಂಟೈನ್ ಮಾಡ್ತಾರೆ ಅದೆಲ್ಲ ನಾವು ನೋಡಿಬಿಟ್ಟು we want to implement the same in Gulbarga. And ಅದೇ ಥರ ಏನಿದೆ ನಾವು ಒಂದೊಂದೊಂದೊಂದು ಸ್ಟೆಪ್ಸ್ ಅಟ್ ಎ ಟೈಮ್ ತೊಗೊಂಡ್ಬಿಟ್ಟು ಮಾಡ್ತಾ ಇದ್ದೀವಿ. ಇದೇ ಥರ ನಿಮ್ದೆಲ್ಲರದ್ದು ಆಶೀರ್ವಾದದಿಂದ we want to progress further and ಒಳ್ಳೆ ಒಳ್ಳೆ ಕೇಸಸ್ ಏನಿದೆ ನಾವು ಹ್ಯಾಂಡಲ್ ಮಾಡೋಂಥದ್ದು ಒಂದು ಇದನ್ನು ನೋಡ್ಬೋದು ಅಂತ ಮಾಡ್ತಾ ಇದ್ದೀವಿ.
ಸರ್, ಎರಡನೇ ವರ್ಷ ಪಾದಾರ್ಪಣೆ ಮಾಡ್ತಾ ಇದ್ದೀರಿ, ಏನಾದರೂ ಹೊಸ ಪ್ಲಾನ್ಗಳೇನು ಹಾಕ್ತಾ ಇದ್ದಾರೆ?
ಹೌದು ಸರ್, ಈಗ ಮುಂದೆ ನಮ್ಮದು ಒಂದು ಗುರಿ ಏನಂದರೆ ಒಂದು 100 ಬೆಡೆಡ್ ಹಾಸ್ಪಿಟಲ್ ಮಾಡಬೇಕಂತ ವಿಚಾರ ಇದೆ. ಸೊ ಆ್ಯಂಡ್ ಅದರಲ್ಲಿ ಎಲ್ಲರೂ ಇನ್ ಹೌಸ್ ಆಗಿ ಸೂಪರ್ ಸ್ಪೆಷಾಲಿಟಿ ಮಾಡ್ಬೇಕಂತ ವಿಚಾರ ಇದೆ, ಇನ್ಕ್ಲೂಡಿಂಗ್ ಎವ್ರಿಥಿಂಗ್, ರೇಡಿಯಾಲಜಿ ಆಗಲಿ, ಲ್ಯಾಬ್ ಆಗಲಿ, CT, MRI ಆಗಲಿ, all neuro surgeons, everyone in ಹೌಸಲ್ಲೇ ನಾವು ಮಾಡ್ಬೇಕಂತ ವಿಚಾರ ಇದೆ. ಯಾಕಂದರೆ ಈ ಕಡೆ ಆ ಕಡೆ ಟ್ರಾನ್ಸ್ಪೋರ್ಟ್ ಮಾಡೋದ್ರಲ್ಲಿ ಏನಾದರೂ ವ್ಯತ್ಯಾಸ ಆಗಬಾರ್ದು ಅಂತಲೇ ವಿಚಾರ ಇಟ್ಕೊಂಡ್ಬಿಟ್ಟು ಮುಂದೆ ಈ ಥರ ಪ್ಲ್ಯಾನ್ ಇದೆ. We want to go, but ಏನಿದೆ ತುಂಬ ಫಾಸ್ಟಾಗಿ ಹೋದ್ರೂ ಕಷ್ಟ ಆಗುತ್ತೆ. ಅದಕ್ಕೆ one step at a time ಮಾಡ್ಬೇಕಂತ ವಿಚಾರ ಮಾಡಿದ್ವಿ.
Okay sir, thank you.